ಫೋನ್ ತೆಗೋಣ, ಫೋನ್ ತೆಗೋಣ.
ಬಾಬು ಎಸ್ ಕುಂಬಾರ, ಅಧ್ಯಕ್ಷರು, ಕುಂಬಾರ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು. ಇವತ್ತು ನಾವು ಏನು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಕುಂಬಾರ ಸಮುದಾಯದ ಏನು ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಸರ್ಕಾರ ಒಂದು ಆದೇಶ ಮಾಡಿ ನೇಮಿಸಿದ್ರು. ಅದು ನಡೀತಾ ಇದೆ ಪ್ರೊಫೆಸರ್ ಕೆ.ಎಂ. ಮೇಸ್ತ್ರಿಯವರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮವರೇ ಆದಂಥ ಕರಸಿದ್ದಪ್ಪ ಕುಂಬಾರವರು ಸಹಿತ ಅದರ ಜೊತೆಗೆ ಸೇರಿ ಮಾಡಿದರು. ಅದಕ್ಕೆ ಸಮಯ ಕೊಟ್ಟಿರೋಂಥ ಸಮಯ ಮುಗಿದಿದೆ ಹಾಗೂ ಸ್ಮಾಲ್ ಅಮೌಂಟ್, ಚಿಕ್ಕ ಮೊತ್ತವನ್ನು ಕೊಟ್ಟಿದ್ದಾರೆ, 6,25,000. ಸಾಕಾಗಲಿಲ್ಲ. ಅದಕ್ಕೆ ನಾವು ಮತ್ತೆ ಪುನಃ ಸಮಯ ಮತ್ತು 13,75,000 ಅನುದಾನ ನಾವು ಕೇಳಿದ್ದೀವಿ. ಅದನ್ನು ಸರ್ಕಾರದಿಂದ ಏನು ಒದಗಿಸಿಕೊಟ್ಟು ಆ ಕುಲಶಾಸ್ತ್ರೀಯ ಅಧ್ಯಯನ ಪರಿಪೂರ್ಣವಾಗಿ ಮಾಡಲು ಅನುಕೂಲ ಮಾಡಿಕೊಡ್ಬೇಕಂತಂದು ಈ ಮುಖಾಂತರ ಕೇಳ್ತಾ ಇದ್ದೇವೆ. ಹಾಗೂ ಹಿಂದೆ ನಮ್ಮ ಹಿಂದಿನ ಸರ್ಕಾರ ನಮಗೆ ಕುಂಬಾರರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ 2022ನೇ ಮಾರ್ಚ್ನಲ್ಲಿ ಏನು ಆದೇಶ ಮಾಡಿತ್ತು. ಅದಕ್ಕೆ ನಮ್ಮ ಸಮಾಜದ ಒಬ್ಬ ಆರು ವ್ಯಕ್ತಿಯನ್ನು ಅದಕ್ಕೆ ಅಧ್ಯಕ್ಷರನ್ನು ನೇಮಿಸಿ ಹಾಗೂ ಅದಕ್ಕೆ ಒಂದು 100 ಕೋಟಿ ಅನುದಾನವನ್ನು ನೀಡಿ ನಮ್ಮ ಸಮುದಾಯಕ್ಕೆ ರಾಜ್ಯದಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಧನ್ಯವಾದ.